ನೀವೇ ಅವಕಾಶ ಕೊಟ್ಟರೆ ನಾನೇ ಬರಿತೀನಿ. ಭಗ್ನ ಪ್ರೇಮಿಗಳಿಗಾಗಿ ಭಗವದ್ಗೀತೆ ಅಂದರೆ ನನ್ನಂತಹ ಭಗ್ನ ಪ್ರೇಮಿ ಮತ್ತೊಬ್ಬ ಇಲ್ಲವೇ ಇಲ್ಲ.
ನಿಮ್ಮಲ್ಲಿ ಬರೀ ಕಥೆ ಇದೆ ಅನ್ಕೊಂಡೆ ಸರ್ ನಾನು, ರಸಿಕತೆನೂ ಇದೆ.
ರಸಿ ಕಥೆನೂ ಇದೆ ಸರ್.
ಅದು ನಿಮ್ಮ ಹೆಂಡತಿಗೆ ಯಾವತ್ತಾದರೂ ಅಡುಗೆ ಮಾಡಿಕೊಟ್ಟಿದ್ದೀರಾ?
ಇಲ್ಲ ಸರ್, ಅವಕಾಶ ಸಿಕ್ಕಿಲ್ಲ ಇದುವರೆಗೂ. ಅಡುಗೆ ಮಾಡಿ ಬಡಿಸುವಂಥ ಭಾಗ್ಯ ಇದುವರೆಗೂ ನನ್ನ ಪಾಲಿಗೆ ಬಂದಿಲ್ಲ.
ಇದು ಅವ್ರ ಭಾಗ್ಯನ ನಿಮ್ಮ ಭಾಗ್ಯನ ಅಂತ?
ನನ್ನ ಎದುರಿಗೆ ಕೂತಂಥ ಮೂರೂ ಜನ ಏನು ಉತ್ತರಗಳನ್ನು ಕೊಡ್ತಾರೆ, ಯಾವ ರೀತಿಯ ಭಾವ ಇರುತ್ತೆ, ಇವೆಲ್ಲವನ್ನ ನಾನು ನೋಡ್ತಾ ಇರ್ತೇನೆ. ಆದರೆ ನಾನು ನಗೋ ಹಾಗಿಲ್ಲ.
ಕ್ವಿಜ್ ಕಾರ್ಯಕ್ರಮಗಳಲ್ಲಿ ಹೆಣ್ಮಕ್ಳು ಬಂದಾಗ ಖುಷಿ ಖುಷಿಯಾಗಿ ಕೇಳ್ತೀರಾ ಸರ್ ಪ್ರಶ್ನೆಗಳು ನೀವು?
ಏನು ನನಗೆ ಹೇಳ್ಕೊಡ್ತೀಯ ನೀನು ನೀನು ನೀನು?
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸರ್, ಈಗ Thatanthaheli ಅಂತ ಕಾರ್ಯಕ್ರಮ ನಿಮ್ಮದು. ಜನರಿಗೆ ಗೊತ್ತಿರಲಿ, ಈ Thatanthaheli ಕಾರ್ಯಕ್ರಮ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದಾರೆ ಸೋಮೇಶ್ವರ್ ಸರ್. ಜೊತೆಗೆ ಅಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ನಾಲ್ಕು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಎಪಿಸೋಡ್ಗಳು ಇಲ್ಲಿವರೆಗೂ ಪ್ರಸಾರ ಆಗಿದೆ. ಇದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಕೂಡ ದಾಖಲಾಗಿದೆ. ಇದು ನಮ್ಮ ಕನ್ನಡಿಗರಿಗೆ ನಿಜವಾಗ್ಲೂ ಹೆಮ್ಮೆನೆ. ಆದರೆ ಒಂದು ನನಗನ್ಸಿದ್ದು ಏನಂದರೆ, Thatanthaheli ಅನ್ನೋ ಆ ಒಂದು ಕಾರ್ಯಕ್ರಮ ಇತ್ತೀಚೆಗೆ ಯುವ ಜನರಿಗೂ ಕೂಡ ಮುಟ್ತಾ ಇದೆ. ಅದಕ್ಕೆ ಕಾರಣ ಟ್ರೋಲ್ ಪೇಜ್ಗಳು ಸರ್. ನಿಮ್ಮ ಎಲ್ಲ ಮಾತುಗಳು, ನಿಮ್ಮ ಸಂಭಾಷಣೆ, ನಿಮ್ಮ ಒಂದೊಂದು ಮಾತುಗಳು ಕೂಡ ಟ್ರೋಲ್ ಆಗಿ ಕನ್ವರ್ಟ್ ಆಗಿ ಅದು ಜನರಿಗೆ ತಲುಪ್ತಾ ಇದೆ. <laughs> ಈ ಟ್ರೋಲ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಟ್ರೋಲ್ಗಳು ಬೇಕು ಖಂಡಿತ, ಆದರೆ ಅದು ಸಕಾರಾತ್ಮಕವಾಗಿರಬೇಕು, ನಕಾರಾತ್ಮಕವಾಗಿರಬಾರ್ದು. ಒಬ್ಬರನ್ನ ನೋಯಿಸೋ ಹಾಗೆ ಇರಬಾರ್ದು. ಒಬ್ಬರನ್ನ ನೋಯಿಸಿ ನಾವು ನಲಿವನ್ನು ಪಡೆಯೋದಿದೆಯಲ್ಲ, ಅದು ರಾಕ್ಷಸಿ ಮನೋಭಾವ, ಅದಿರಬಾರ್ದು.
ಸರ್, ಕೆಲವು ಪುಸ್ತಕಗಳನ್ನು ನೀವು ಕೊಡುವಾಗ ಆ ಪುಸ್ತಕಗಳನ್ನು ನೀವು ಆಲ್ರೆಡಿ ಓದಿರ್ತೀರಿ ಅಂತ ಭಾವಿಸ್ತೀನಿ. ಆ ಥರ ನೋಡಿದ್ರೆ ನೀವು ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಓದಿರ್ತೀರ. ಆದರೆ ಕೆಲವು ಪುಸ್ತಕಗಳನ್ನು ಕೊಡಬೇಕಾದ್ರೆ ಅದನ್ನು ಓದಿರ್ತೀರಲ್ಲ, ನಿಮಗೆ ಈ ಪುಸ್ತಕ ಯಾಕಾದರೂ ಬರೆದ್ರೋ ಅಂತ ಅನ್ಸಿರೋದು ಇದೆಯಾ?
ಪುಸ್ತಕ ಯಾಕಾದರೂ ಬರೆದ್ರೋ ಅಂದದ್ದು ಆ ರೀತಿ ಭಾವ ಬಂದದ್ದು ಕಡಿಮೆ. ಈ ಪುಸ್ತಕವನ್ನು ಓದದೇ ಇದ್ದರೆ ನಷ್ಟವೇನಿಲ್ಲ ಅಂತ ಅನಿಸಿದ್ದುಂಟು ಅನೇಕ ಪುಸ್ತಕಗಳಲ್ಲಿ.
ಹಾಂ ಹಾಂ
ಅವುಗಳ ಹೆಸರು ಬೇಡ ಅಷ್ಟೆ.
ಹಾಂ
ಎಲ್ಲ ಪುಸ್ತಕಗಳ ಗುಣಮಟ್ಟ ಒಂದೇ ಪ್ರಮಾಣದಲ್ಲಿ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಈ Thatanthaheli ಕಾರ್ಯಕ್ರಮದಲ್ಲಿ ಆಗಿರುವಂತಹ ಒಂದು ಕ್ರೇಜಿ ಮೂಮೆಂಟು.
ಕ್ರೇಜಿ ಮೂಮೆಂಟ್ಗಳು ತುಂಬಾ ಇದೆ. ನನ್ನ ಎದುರಿಗೆ ಕೂತಂಥ ಮೂರೂ ಜನ ಏನು ಉತ್ತರಗಳನ್ನು ಕೊಡ್ತಾರೆ, ಯಾವ ರೀತಿಯ ಭಾವ ಇರುತ್ತೆ, ಇವೆಲ್ಲವನ್ನು ನಾನು ನೋಡ್ತಾ ಇರ್ತೇನೆ. ಆದರೆ ನಾನು ನಗೋ ಹಾಗಿಲ್ಲ.
ಆದರೆ ನಮ್ಮ ಅಷ್ಟೂ ಕಾರ್ಯಕ್ರಮವನ್ನು ನಿಯಂತ್ರಿಸ್ತಾ ಇರ್ತಕ್ಕಂಥ ನಿರ್ಮಾಪಕರು ಮೇಲೆ ಎಲ್ಲಿ ಪ್ಯಾನಲಲ್ಲಿ ಕೂತಿರ್ತಾರೆ, ಅವರು ನಗ್ತಾ ಇರ್ತಾರೆ. ಅವ್ರು ನಗೋದು ನನಗೆ ಕೇಳಿಸ್ತಾ ಇರುತ್ತೆ, ಅವ್ರು ಮಾಡೋ ಜೋಕು ಪ್ರತಿಯೊಂದೂ ನನಗೆ ಕೇಳಿಸ್ತಾ ಇರುತ್ತೆ. ಆದರೆ ನಾನು ನಗೋ ಹಾಗಿಲ್ಲ.
ಹೌದು,
ಇದು ಬಹಳ ಕಷ್ಟದ ಕೆಲಸ. ನಾನು ನಕ್ಕು ಬಿಟ್ಟರೆ ಏನಾಗೋಗುತ್ತೆ, ಎದುರಿಗೆ ಬಂದು ಕೂತವರು ನಮ್ಮ ಅತಿಥಿಗಳು. ಹಾಗಾಗಿ ಅವರನ್ನು ಬಹಳ ಬಹಳ ಗೌರವದಿಂದ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಎಲ್ಲಿಯೂ ಸಹ ಅವರಿಗೆ ಮುಜುಗರ ಆಗೋ ಹಾಗೆ ನಾನು ನಡ್ಕೊಂಡಿದ್ದಿಲ್ಲ. ಉದಾಹರಣೆಗೆ, ನೀವು ಬದುಕಿರೋವಾಗಲೋ ಸತ್ತಾಗಲೋ ಏನು ಉಳಿಯುತ್ತೆ ಅಂತ ಒಂದು ಒಗಟನ್ನು ಕೇಳಿದ್ರೆ ಒಬ್ಬ ಫೋಟೋ ಅಂತ ಹೇಳ್ದ. ನಕ್ಕಿದ್ರು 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 ಜನ.
ನೀವು ಇದ್ದ ಮೇಲೂ ಇರುತ್ತೆ, ನೀವು ಹೋದ ಮೇಲೂ ಇರುತ್ತೆ, ಅದು ಏನದು?
ಹೋದ ಮೇಲೆ ಇರುತ್ತೆ ಏನು ಅದು ಅಂತ. ನಾನು ಅಂದ್ಕೊಂಡಿದ್ದು ನೀವು ಮಾಡಿದಂಥ ಒಳ್ಳೆಯ ಕೆಲಸ ಅಂತ ನಮ್ಮ ಉತ್ತರ ಆಗಿತ್ತು. ಜಾನಪದ ಕವಿಯ ಉತ್ತರವೂ ಅದೇ ಆಗಿತ್ತು. ಆದರೆ ಇಲ್ಲಿ ಅನಿರೀಕ್ಷಿತವಾಗಿ ಅದು ಫೋಟೋ ಅಂತ ಬಂದಾಗ ತುಂಬ ನಕ್ಕಿದ್ವಿ ನಾವೆಲ್ಲ.
ನೀವು ನಕ್ಬಿಟ್ರಾ?
ಅಲ್ಲ, ನಾನು ಮನಸ್ಸಿನ ಒಳಗೆ ನಕ್ಕೆ. ಆಮೇಲೆ ನಾವು ಯಾರೂ ಕಲ್ಪಿಸದೇ ಇರತಕ್ಕಂಥ ಒಂದು ವಿಶಿಷ್ಟ ಕೋನದಲ್ಲಿ ಉತ್ತರ ಕೊಟ್ಟನಲ್ಲ ಇವನು ಅನ್ನೋದು ಖುಷಿ ಆಯಿತು ನಿಜ. ಆದರೆ ಅದನ್ನು ವ್ಯಕ್ತಪಡಿಸೋಕೆ ಹೋಗಲಿಲ್ಲ. ಅವರಿಗೆ ಮುಜುಗರ ಆಗದೇ ಇರೋ ಹಾಗೆ ನಾವು ನೋಡ್ಕೊಂಡಿದ್ದೇವೆ. ಈ ಥರದ್ದು ತುಂಬ ನಡೆದಿದೆ. ಆದರೆ ಒಂದೇ ಒಂದು ಘಟನೆ ಮಾತ್ರ ನನಗೆ ಮರೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೂರು ಜನ ಸ್ಪರ್ಧಿಗಳು ಕೂತಿದ್ದಾರೆ, ಮೂವರು ಹೆಣ್ಮಕ್ಳು. ನನ್ನ ಅಂದರೆ ಮೊದಲ ಸ್ಥಾನದಲ್ಲಿ ಕೂತಿದ್ದಂಥ ಹೆಣ್ಣು ಮಗಳು ಹತ್ತಿರದಲ್ಲಿ ಅವ್ರ ಜೊತೇಲಿ ಯಾರು ಬಂದಿರ್ತಾರೆ ಅವರೆಲ್ಲ ಸ್ವಲ್ಪ ದೂರದಲ್ಲಿ ಕೂತಿರ್ತಾರೆ, ಅವ್ರ ಯಜಮಾನರು ಕೂತಿದ್ದಾರೆ. ನಾನು ಪ್ರಶ್ನೆ ಕೇಳಿದಾಗೆಲ್ಲ ಇವರೇನು ಮಾಡೋರು, ಬಜರ್ ಮೊದಲು ಒತ್ತೋರು, ಸರಿ ಉತ್ತರ ಕೊಡೋರು. ಉತ್ತರ ಕೊಟ್ಟು ಬಿಟ್ಟು ಗಂಡನ ಕಡೆಗೆ ಒಂದು ಸತಿ ಇರ್ಬಿಟ್ಟ ಆಹಾ ಆಹಾ ಈ ರೀತಿ ಭಾವ ನಗು ಎಲ್ಲವನ್ನೂ ತೋರ್ಪಡಿಸ್ತಾ ಇತ್ತು. ನಾನು ಸುಮ್ಮನಿದ್ದೆ, ನಾನೇನು ಟೀಕೆ ಮಾಡಲಿಕ್ಕೆ ಹೋಗಲಿಲ್ಲ. ಎರಡು ಪ್ರಶ್ನೆ ಆಯಿತು, ಮೂರು ಪ್ರಶ್ನೆ ಆಯಿತು, ನಾಲ್ಕು ಪ್ರಶ್ನೆ ಆಯಿತು. ಎಲ್ಲ ಪ್ರಶ್ನೆಗಳಿಗೂ ಅವರು ಸರಿ ಉತ್ತರ, ಅವರೇ ಬಜರ್ ಒತ್ತಿ ಸರಿ ಉತ್ತರ ಕೊಟ್ಟು ಈ ಕಡೆ ತಿರುಬಿಟ್ಟು ಆಹಾ ಅಂತ. ನಾನು ಯಾಕೋ ಇದು ವಿಪರೀತಕ್ಕೆ ಬಂತಲ್ಲ ಅಂತ ಯೋಚನೆ ಮಾಡೋ ಹೊತ್ತಿಗೆ ಎರಡನೇ ಹೆಂಗಸು ಎದ್ದು ನಿಂತ್ಕೊಂಡು, ಇದು ನಕಾರಾತ್ಮಕ ತಂತ್ರ. ಏನು ತಂತ್ರ ನಮ್ಮ ನೋಡಿ, ಆ ಹೆಂಗಸು ಆ ಕಡೆ ನೋಡ್ತಾ ಇದ್ದಾಳೆ, ಅವ್ರ ಗಂಡ ಅಲ್ಲಿ ಕೂತಿದ್ದಾನೆ. ಗಂಡ ಏನೋ ಸಂಜ್ಞೆ ಮಾಡ್ತಾ ಇರ್ಬೇಕು, ಅರೆ ಬರೆ ಕತ್ತಲೆ ಇರುತ್ತಲ್ವ ಅಲ್ಲಿ, ಏನೋ ಸಂಜ್ಞೆ ಮಾಡ್ತಾ ಇದ್ದಾನೆ. ಅವರು ಹೇಳ್ಕೊಟ್ಟು ಉತ್ತರನ ಇವ್ರು ಹೇಳ್ತಾ ಇದ್ದಾರೆ, ಇಲ್ಲ ಇದು ಅನ್ಯಾಯ ಮೋಸ ಅಂತ ಹೇಳಿ ನಿಂತು ಬಿಟ್ರು. ಸರಿ, ತಕ್ಷಣ ಮುದ್ರಣ ಕಾರ್ಯ ನಿಲ್ಲಿಸಿದ್ವಿ. ಅವರು ಬಂದರು, ಇವರು ಬಂದರು, ಮಾತುಕತೆ ಆಯಿತು. ಇವರು ಅವ್ರನ್ನ ಬೈಯೋದು, ಅವ್ರು ಇವ್ರನ್ನ ಬೈಯೋದು, ಹೆಂಗೆ ಜಗಳ ಬಂತು ಅಂತ ಹೇಳ್ತಂದರೆ ನಾನು ಎಷ್ಟು ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಆಗ್ತಾಯಿಲ್ಲ. ಕೊನೆಗೆ ಒಬ್ಬ ಹೆಂಗಸು ಸೆರಗನ್ನು ತೆಗೆದು ಸೊಂಟಕ್ಕೆ ಇಟ್ಕೊಂಡು, ಏನು ನನಗೆ ಹೇಳ್ಕೊಡ್ತೀಯಾ ನೀನು ಅಂತ ಅವರು ಆ ಕೊನೆಗೆ ಸ್ಟುಡಿಯೋದಲ್ಲಿದ್ದವರೆಲ್ಲ ಅಷ್ಟು ಜನ ಬಂದು ಸಮಾಧಾನ ಮಾಡಿ, ಇಲ್ಲ ಅವ್ರು ಆ ಕಡೆ ನೋಡಬಾರ್ದಾಗಿತ್ತು, ಅದು ಒಪ್ಕೋತೇವೆ, ಆದರೆ ಉತ್ತರ ಕೇಳ್ತಾ ಇದ್ದಾರೆ ಅಥವಾ ಅಲ್ಲಿಂದ ಪಡ್ಕೋತಾ ಇದ್ದಾರೆ ಅಂತ ನನಗನ್ಸಿಲ್ಲ, ನಾನು ಗಮನಿಸ್ತಾನೇ ಇದ್ದೇನೆ, ಆದರೆ ನಾನು ಉತ್ತರ ಹೇಳಿದ್ದೀನಿ, ಸರಿ ಉತ್ತರ ಹೇಳಿದೆ ನೋಡು ಅಂತ ಹೆಮ್ಮೆಯಿಂದ ಗಂಡನ ಕಡೆ ನೋಡ್ತಾ ಇದ್ದರು. ಹಾಗೆ ನೋಡಬಾರ್ದು ಅನ್ನೋದನ್ನು ಒಪ್ತೇನೆ, ಆದರೆ ಅವರು ಕಾಪಿ ಹೊಡೆದಿಲ್ಲ ಅನ್ನೋ ಭರವಸೆ, ನಂಬಿಕೆ ನನಗಿದೆ. ನನ್ನ ಮೇಲೆ ನಿಮ್ಮ ನಂಬಿಕೆ ಇದ್ದರೆ ಮುಂದುವರ್ಸೋಣ ಕಾರ್ಯಕ್ರಮ. ಒಪ್ಪಲಿಲ್ಲ ಆ ಮಹಿಳೆ. ಅಷ್ಟು ಗಲಾಟೆ ಶುರುವಾಯಿತು. ಕೊನೆಗೆ ಅನ್ನಿಸ್ತು ನಮಗೆ, ಯಾಕಂದರೆ ನಾವೆಲ್ಲ ಬಹಳ ಲೆಕ್ಕಾಚಾರದಲ್ಲಿ ಈ ಮುದ್ರಣ ಕಾರ್ಯ ಮಾಡ್ತೇವೆ, ಇಲ್ಲೇ ಒಂದು ಅರ್ಧ ಗಂಟೆ ವ್ಯರ್ಥ ಆಗೋದರೆ ಕಷ್ಟ ಆಗುತ್ತೆ. ಆಗ ನಾನೊಂದು ಸಲಹೆ ಕೊಟ್ಟೆ, ಹೊಸ ಪ್ರಶ್ನೆ ಪತ್ರಿಕೆ ತಗೊಳ್ಳೋಣ, ಅದನ್ನು ಕೇಳ್ತಾ ಹೋಗೋಣ ಆರಂಭದಿಂದಲೇ. ಮತ್ತು ಆ ಹೆಣ್ಣುಮಗಳಿಗೆ ಹೇಳಿದ್ವಿ, ಇಲ್ಲಮ್ಮ ಎಲ್ಲೂ ನೋಡಬೇಡ, ನನ್ನ ಕಡೆ ನೋಡಿ, ಅದು ಬಿಟ್ಟು ಬೇರೆ ಕಡೆ ನೋಡಬಾರ್ದು ನೀವು ಅಂತ ಅವ್ರಿಗೂ ಹೇಳಿ ಹೊಸದಾಗಿ ಆರಂಭಿಸಿದ್ವಿ. ಆ ಮಹಿಳೆ ಚೆನ್ನಾಗಿ ಉತ್ತರ ಕೊಟ್ಟರು. ಹೊಸ ಪ್ರಶ್ನೆ ಪತ್ರಿಕೆಯಲ್ಲೂ ಆಕೆ ಒಳ್ಳೆ ಉತ್ತರ ಕೊಟ್ಟು, ಅದು ಆ ಕಡೆ ಆ ಕಡೆ ನೋಡೋಕೆ ಹೋಗಲಿ, ನೋಡೋಕೆ ಹೋಗಿದ್ರೆ ನಕಾರಾತ್ಮಕ ತಂತ್ರ ಅಂತ ಬಹುಶಃ ಆಕೆಯನ್ನು ಸ್ಪರ್ಧೆಯಿಂದ ಹೊರಗಡೆ ಕಳಿಸ್ತಿದ್ನೋ ಏನೋ ಗೊತ್ತಿಲ್ಲ, ಆದರೆ ಆಕೆ ಹಾಗೆ ಮಾಡಲಿಲ್ಲ. ಇದು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಘಟನೆ.
ಸರ್, ನೀವು ಒಂದು ಪ್ರಶ್ನೆ ಕೇಳ್ತೀರಾ ಸರ್ Thatanthaheli? ಒಂದು ಬಿಲ್ ಇಟ್ಕೊಂಡು ಒಂದು ಹುಡುಗಿ ಬಿಲ್ ಬಿಡ್ತಾ ಇರೋದು ಒಲಿಂಪಿಕ್, ಇದು ಇದು ಯಾರು ಅಂದಾಗ ಅವ್ರು ಹೇಳ್ತಾರೆ ತಮನ್ನಾ ಭಾಟಿಯಾ ಅಂದ್ಬಿಡ್ತಾರೆ ಅವರು.
ಅಲ್ಲ, ನಮ್ಮ ಜನರ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಕೆಲವು ಸಲ ಆಶ್ಚರ್ಯ ಆಗುತ್ತೆ. ದೀಪಿಕಾ ಕುಮಾರಿ ಅಂತ
ಅಥ್ಲೆಟ್.
ಅಥ್ಲೆಟ್ಟು, ಬಿಲ್ಗಾರಿಕೆಯಲ್ಲಿ ಬಹಳ ಅಪರೂಪದ ಸಾಧನೆಯನ್ನು ಮಾಡಿದವರು. ಅವರಿಗೆ ರಾಷ್ಟ್ರ ಪ್ರಶಸ್ತಿಗಳೆಲ್ಲ ಬಂದಿದೆ, ಖೇಲ್ ರತ್ನ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ, ಇಂತಹವೆಲ್ಲ ಬಂದಿದೆ. ಹಾಗಾಗಿ ನನ್ನ ಕಲ್ಪನೆ ಏನು ಅಂದರೆ, ಖೇಲ್ ರತ್ನ, ಅರ್ಜುನ ಪ್ರಶಸ್ತಿ ಮತ್ತು ಒಲಿಂಪಿಕ್ಗೆಲ್ಲ ಹೋಗಿ ಬಂದಿದ್ದಾರೆ, ಇವರನ್ನು ಸಾಮಾನ್ಯವಾಗಿ ಜನ ಗುರುತಿಸಬಹುದು ಅನ್ನೋ ನಂಬಿಕೆಯಿಂದ ಆಕೆಯ ಚಿತ್ರನ ಆಯ್ಕೆ ಮಾಡ್ಕೊಂಡು ತೋರಿಸಿದ್ರೆ, ತಮನ್ನಾ ಭಾಟಿಯಾ ಅಂದಾಗ ನನಗೆ ಎಂತಹ ಆಘಾತ ಆಯಿತು ಅಂದರೆ, ನಾನು ಒಂದು ಕ್ಷಣಕ್ಕೆ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ಮೇಲ್ಗಡೆ ನಗ್ತಾ ಇದ್ದಾರೆ ಎಲ್ಲರೂ.
ಅವರು ಬಾಹುಬಲಿ ಸಿನಿಮಾ ಕನೆಕ್ಟ್ ಮಾಡ್ಕೊಂಬಿಟ್ರು ಅವಾಗ.
ಹೌದು, ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ ಅವರು. ಇದೆಲ್ಲ ಆಗುತ್ತೆ,
ಸರ್, ಈ ಹಾಡು ಕೇಳಿದ್ದೀರಾ ನೀವು? ಡಾನುಗಳು ರೌಡಿಗಳು ಫಿದಾ ಆಗೋರೆ ನಿನ್ನ ಭೇಟಿ ಮಾಡೋಕೆ ಮುಗಿ ನಿಂತವ್ರೆ ಅಂತ.
ಕೇಳಿರಬಹುದು ಸರ್. ಯಾಕಂದರೆ ಇತ್ತೀಚಿನ ಚಿತ್ರಗೀತೆಗಳ ಬಗ್ಗೆ ಅಷ್ಟು ಒಲವಿಲ್ಲ. ಆದರೆ ಖರಾಬು ಬಾಸು ಖರಾಬು ಈ ಹಾಡನ್ನು ಹುಡುಕೊಂಡು ಹೋಗಿ ಅದರ ಸಾಹಿತ್ಯ ಸಂಗ್ರಹ ಮಾಡಿ ಪ್ರಶ್ನೆಯನ್ನು ಕೇಳಿದೆ. ಹುಡುಗರು ಬಂದು ಗಲಾಟೆ ಮಾಡಿದ್ರು, ಏನು ಸಾರ್ ನೀವು ಚಿತ್ರಗೀತೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳ್ತೀರಲ್ಲ, ನಾನು ಹುಟ್ಟೇ ಇರಲಿಲ್ಲ ಸಾರ್, ಅಂಥ ಚಿತ್ರದಲ್ಲಿ ಹಾಡನ್ನು ಕೇಳಿದ್ರೆ ನನಗೆ ಹ್ಯಾಗೆ ಸರ್ ಗೊತ್ತಾಗುತ್ತೆ?
ಇದು ಯಾವ ಚಿತ್ರದ ಗೀತೆ? ಡಾನುಗಳು ರೌಡಿಗಳು ಫಿದಾ ಆದವ್ರೆ, ನನ್ನ ಭೇಟಿ ಮಾಡೋಕೆ ಮುಗಿ ಬಿದ್ದವ್ರೆ. ಹಾಗಾಗಿ ಈಗ ಬರೋ ಚಿತ್ರಗಳ ಹಾಡುಗಳನ್ನು ಯಾಕೆ ಪ್ರಶ್ನೆ ರೂಪದಲ್ಲಿ ಕೇಳಬಾರ್ದು ಅಂದಾಗ ಖರಾಬು ಬಾಸು ಖರಾಬು ಅದನ್ನು ಹುಡುಕಿ ಹಾಕದೆ.
ಇನ್ನೊಂದು ಲೈನ್ ಹೇಳಿ ಸರ್ ಅದ್ರದ್ದು.
ಇಲ್ಲ.
ಅಲ್ಲ, ನಿಮ್ಮ ಬಾಯಲ್ಲಿ ಆ ಹಾಡು ಕೇಳಿದ್ದೇ ಎಲ್ಲ ಯುವ ಜನತೆಗೆ ರೋಮಾಂಚನ ಆಗೋಯ್ತು ಸರ್. ಒಂದು ನೇರ ಪ್ರಶ್ನೆ, ಫನ್ನಿ ಆಗಾದ್ರೂ ತಗೊಳ್ಳಿ, ಸೀರಿಯಸ್ ಆಗಾದ್ರೂ ತಗೊಳ್ಳಿ. ನಾನು ಅಬ್ಸರ್ವ್ ಮಾಡ್ದಂಗೆ ಸರ್, ಕ್ವಿಸ್ ಕಾರ್ಯಕ್ರಮಗಳಲ್ಲಿ ಹೆಣ್ಮಕ್ಳು ಬಂದಾಗ ಖುಷಿ ಖುಷಿಯಾಗಿ ಕೇಳ್ತೀರಾ ಸರ್ ಪ್ರಶ್ನೆಗಳು ನೀವು?
ಅಸಹಜತೆ ಉಂಟಾದ್ರಲ್ಲಿ ಇಲ್ವಲ್ಲ, ಸಹಜ, ನಾನು ಮನುಷ್ಯ ಅಲ್ವಾ?
ಇಲ್ಲ ಸರ್, ಇಲ್ಲ.
ಹಾಂ, ಹಾಗೇನಿಲ್ಲ, ಖುಷಿ ಖುಷಿಯಾಗಿ ಕೇಳ್ತೇನೆ ಅನ್ನೋದು ಬಹುಶಃ ನನ್ನ ಗಮನಕ್ಕೆ ಬಂದಿಲ್ಲ. ಅದು ಪ್ರಶ್ನೆ ನನಗೆ ಉತ್ತರ ಬರಬೇಕು. ಉತ್ತರ ಬಂದಾಗ ಸಹಜವಾಗಿ ನನಗೆ ಸಂತೋಷ ಆಗುತ್ತೆ.
ಹೌದು, ಹೆಣ್ಮಕ್ಳಿಗೆ ಜಾಸ್ತಿ ಕ್ಲೂ ಕೊಡ್ತೀರಾ ನೀವು ಆಯ್ಕೆಗಳು, ಮತ್ತೆ ಒಂದು ಸ್ವಲ್ಪ ಕ್ಲೂ ಕೊಡಬೇಕಾದ್ರೆ ಹಿಂಟ್ ಜಾಸ್ತಿ ಕೊಡ್ತೀರಾ.
ಹಿಂಟು ಜಾಸ್ತಿ ಕೊಡ್ತೀನಿ ಅನ್ನೋದಕ್ಕೆ ಏನಾದರೂ ಪುರಾವೆ ಉಂಟಾ?
ನಿಮ್ಮ ವೈಫ್ ಹೇಳಿದ್ರು ಸರ್,
ಬರಿವೋಳು ಬರಿವೋಳು.
ಕೇಳಿ ಇದು ನಾ ಯಾಕೆ ನಾನು ಕೇಳೋಕ್ಕಾಗಲ್ಲ ಅಂತ.
ಹೌದಾ? ಫೋನ್ ಮಾಡಿ ಕೇಳಿಬಿಡ ಈಗ ಒಂದ್ಸಲ.
ಕೇಳಿ ಸರ್.
ಇದು ಸಾಧ್ಯವೇ ಇಲ್ಲ. ಯಾಕಂದರೆ ನನ್ನ ವರ್ತನೆಯಲ್ಲಿ ಒಂದು ಸ್ವಲ್ಪ ಅನ್ ಅಯೋಟಾ ಅಂತ ಹೇಳ್ತಾರಲ್ಲ, ಪರಮಾಣುವಷ್ಟು ನಕಾರಾತ್ಮಕ ವರ್ತನೆ ಕಂಡು ಬಂದರೆ ತಕ್ಷಣವೇ ನನ್ನನ್ನು ಎಚ್ಚರಿಸೋದೇ ನನ್ನ ಹೆಂಡತಿ. ಹಾಗಾಗಿ ನಾನು ಈ ರೀತಿ ಹೆಚ್ಚು ಆ ಹೆಣ್ಣು ಮಕ್ಕಳಿಗೇನೆ ಅನುಕೂಲತೆ, ಫೇವರಿಸಮ್ ಮಾಡ್ತೇನೆ ಅನ್ನೋದು ಒಂದು ನಕಾರಾತ್ಮಕ ತಂತ್ರ.
ಇಲ್ಲ, ನನ್ನ ಪ್ರಶ್ನೆ ತಮಾಷೆ ಆಗಿ ತಗೊಳ್ಳಿ. ಧನ್ಯವಾದ. ನಮ್ಮ ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ ಅಂತ ಹೇಳಿದ್ದೀರಾ, ನೀವು ಅವಕಾಶ ಕೊಡಬೇಡಿ, ನಾವು ನಕಾರಾತ್ಮಕವಾಗೇ ಇರ್ತೀವಿ. ನಿಮ್ಮ ಪ್ರಕಾರ ಕ್ವಿಜ್ನಲ್ಲಿ ತುಂಬಾ ಚುರುಕಿರೋರು ಗಂಡು ಮಕ್ಕಳ ಹೆಣ್ಮಕ್ಳ?
ಇಬ್ಬರು ಅದು ಆ ಕ್ಷೇತ್ರಗಳಿಗೆ ಸಂಬಂಧಪಡುತ್ತೆ.
ಇಬ್ರು.
ಉದಾಹರಣೆಗೆ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಸಾಮಾನ್ಯವಾಗಿ ಹುಡುಗರು ಹೆಚ್ಚು ಉತ್ತರ ಕೊಡ್ತಾರೆ. ಭಾವನಾತ್ಮಕವಾಗಿರ್ತಕ್ಕಂಥ ಈ ಅಕ್ಷರ ಜೋಡಿಸಿ ಮತ್ತು ಪದಬಂಧ ಹೆಣ್ಮಕ್ಳು ಹೆಚ್ಚು ಕೊಡ್ತಾರೆ.
ಕಾರ್ಯಕ್ರಮದ ಮಧ್ಯೆ ನಿಮ್ಮ ತಂಡದ ಮೇಲೆ ಯಾವತ್ತಾದ್ರು ಕೋಪದಿಂದ ಕೂಗಾಡಿರೋದು ಉಂಟಾ?
ಇಲ್ಲ, ಯಾಕಂದರೆ ಕಾರ್ಯಕ್ರಮದ ಯಶಸ್ಸಿಗೆ ತಂಡವೇ ಕಾರಣ.
ಯಾವತ್ತೂ ಇಲ್ಲ
ಯಾವತ್ತೂ ನಾನು ತಂಡವನ್ನು ನಕಾರಾತ್ಮಕ ದೃಷ್ಟಿಯಿಂದ ನೋಡೇ ಇಲ್ಲ.
ಸರ್. ಅಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಶಾಲೆಗೆ ಹೋಗ್ಬೇಕಾದ್ರೆ ಈ ಮ್ಯಾಚ್ the following, ಹೊಂದಿಸಿ ಬರೆಯಿರಿ ಅನ್ನೋದಕ್ಕೆ ಸರಿಯಾಗಿ ಉತ್ತರ ಬರೆದ್ಬಿಟ್ಟು ನಾಲ್ಕು ಮಾರ್ಕ್ಸ್ ತಗೊಂತಾ ಇದ್ವಿ. ಜೀವನದಲ್ಲಿ ಹೊಂದ್ಕೊಂಡು ಹೋಗೋದಕ್ಕೆ ಕಷ್ಟಪಡ್ತಾ ಇದೀವಿ. ನಿಮ್ಮ ಕಾರ್ಯಕ್ರಮಗಳಲ್ಲಿ ಇದೇ ರೀತಿ ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳಗಳನ್ನು ತುಂಬಿರಿ, ಈ ಥರದ್ದು. ನಿಮ್ಗೆ ಯಾಕೆ ಯಾವುದು ಖಾಲಿ ಜಾಗ ಇದ್ರೆ ಇಷ್ಟ ಆಗಲ್ವಾ? ಯಾವಾಗಲೂ ತುಂಬ್ತಾ ಇರಿ ಅಂತಿರ್ತೀರಾ ನೀವು?
ಎಲ್ಲರೂ ಸಂಪೂರ್ಣವಾಗಿ ತುಂಬಿ ತುಳುಕ್ತಾ ಇದ್ರೆ ನೋಡೋಕ್ಕೊಂದು ಚೆನ್ನಾಗಿರುತ್ತಲ್ವಾ? ಆ ಖಾಲಿ ಖಾಲಿ ಯಾಕಿರಬೇಕು?
ಓಕೆ, ನೀವು ಇವಾಗ ಬಿಟ್ಟ ಸ್ಥಳವನ್ನು ತುಂಬಬೇಕು ಸರ್. ಸುಮಾರು ಮೂರೇ ಸೆಕೆಂಡ್ ಒಳಗಡೆ ಉತ್ತರ ಹೇಳಬೇಕು ಸರ್, ಓಕೆನಾ?
ಆಗಲಿ,
ವಿಚ್ಛೇದನಕ್ಕೆ ಡ್ಯಾಶ್ ಮುಖ್ಯ ಕಾರಣ.
ಹೊಂದಾಣಿಕೆ ಇಲ್ಲದೆ ಇರೋದು.
ವಿಚ್ಛೇದನಕ್ಕೆ ಮದುವೆ ಮುಖ್ಯ ಕಾರಣ.
ಮದುವೆ ಆದ್ರೇ ತಾನೇ ವಿಚ್ಛೇದನ ಆಗೋದು.
ಈ ಪುಸ್ತಕವು ನನ್ನಲ್ಲೇ ಉಳಿತು. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬಿಟ್ಟು ಹೇಳಿ, ಗಾದೆ ಥರ ಹೇಳಬೇಡಿ. ಕೈ ಕೆಸರಾದ್ರೆ ಡ್ಯಾಶ್.
ಕೈ ಕೆಸರಾದರೆ ನೀರು ಹಾಕಿ ತೊಳ್ಕೊಬೇಕು.
ಕೈ ಕೆಸರಾದ್ರೆ ಕೈ ತೊಳ್ಕೊಬೇಕು. Very nice. ಗಂಡಂಗೆ ನಿಕ್ಕರ್ ಚಿಂತೆ ಆದ್ರೆ ಹೆಂಡತಿಗೆ ಡ್ಯಾಶ್.
ಹೆಂಡತಿಗೆ ಒಣಗಿಸೋದು ಹೇಗಪ್ಪ ಅಂತ. ಮಳೆ ಬರ್ತಾ ಇದೆಯಲ್ಲ ಸಿಕ್ಕಾಪಟ್ಟೆ, ಹಾಂ, ಹಾಗಾಗಿ ಅವ್ರ ಸಮಸ್ಯೆ ಹೇಳ್ತಾ ಇದ್ದೀನಿ.
Very nice. ಈ ಉತ್ತರ ಸರಿ ಇರ್ಬೋದು ಸರ್. ಗಂಡಂಗೆ ನಿಕ್ಕರ್ ಚಿಂತೆ ಆದ್ರೆ ಹೆಂಡತಿಗೆ ಕುಕ್ಕರ್ ಚಿಂತೆ ಅಂತ.
ಕುಕ್ಕರ್ ಚಿಂತೆ.
ಆದ್ರೆ ನಿಮ್ಮ ಉತ್ತರನೂ ಪರಿಗಣಿಸ್ಬೋದು, ಯಾಕಂದ್ರೆ ವೆದರ್ ಆಗಿದೆ ಸರ್. ಹುಟ್ಟಿದರೆ ಡ್ಯಾಶ್ನಲ್ಲಿ ಹುಟ್ಟಬೇಕು.
ಫೈವ್ ಸ್ಟಾರ್ ಹಾಸ್ಪಿಟಲಲ್ಲಿ ಹುಟ್ಟಬೇಕು. ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು, ಭಾರತದಲ್ಲಿ ಹುಟ್ಟಬೇಕು, ಎಲ್ಲವೂ ಸರಿ.
ಹಾಂ ಹಾಂ
ಆದರೆ ಫೈವ್ ಸ್ಟಾರ್ ಹಾಸ್ಪಿಟ್ಲಲ್ಲಿ ಹುಟ್ಟೋ ಮಜವೇ ಬೇರೆ ಇರುತ್ತೆ.
ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿ ಮಗುನೆಲ್ಲ ಫುಲ್ ಕ್ರೀಮ್ ಗೀಮ್ ಎಲ್ಲ ಹಚ್ಚಿ.
ಹೌದು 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 ಹೌದು.
ನಿಮ್ಗೆ ಇನ್ನೊಂದು ಜನ್ಮ ಅಂತ ಏನಾದ್ರು ಇದ್ರೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಹುಟ್ಟಬೇಕು ಅಂತ ಆಸೆ ನಿಮಗೆ.
ಪರಿಶೀಲಿಸೋಣ.
ಮುಂದಿನ ಜನ್ಮ ಅಂತ ಭಗವಂತ ಕೊಟ್ರೆ ಏನಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀರಾ
ಕನ್ನಡಿಗನಾಗಿ ಹುಟ್ಟಬೇಕು.
ಸರ್? Thatanthaheli ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಿದ್ವಿ ಸರ್. ಪ್ರತಿ ಸಲ ಒಂದು ಪ್ರಶ್ನೆ ಕೇಳ್ತೀರಾ, ಸರಿಯಾದ ಉತ್ತರ ಕೊಟ್ಟರೆ ಒಂದು ಪುಸ್ತಕ ಕೊಡ್ತೀರಾ, ಉತ್ತರವನ್ನು ಬಜಾರ್ ಒತ್ತಿ ಆನ್ಸರ್ ಹೇಳಬೇಕು. ನಮ್ಮಲ್ಲಿ ಕೂಡ Thatanthaheli ಥರ ಒಂದು ಕೆಲವು ಪ್ರಶ್ನೆಗಳಿದೆ, ನನ್ನಲ್ಲೂ ಕೆಲವು ಪುಸ್ತಕಗಳಿದೆ, ನಾನು ಅದನ್ನು ಕೊಡ್ತೀನಿ ನಿಮಗೆ, ಓಕೆನಾ? ಪ್ರಶ್ನೆಗಳಿಗೆ ಮುಂಚೆ ಪುಸ್ತಕಗಳು. ನೀವು ನಿಮ್ಮ ರೂಲ್ ಹೇಳ್ತೀರಾ, ನಿಮಗೆ ಸಿಗ್ತಾ ಇದೆ ಇವರು ಬರೆದಿರುವಂತಹ ಪುಸ್ತಕ, ಇದಕ್ಕೆ ನಿಮಗೆ ಪ್ರಶ್ನೆ ಇದು ಅಂತ. ಈ ಪ್ರಶ್ನೆಗಳಲ್ಲಿ ಆಯ್ಕೆಗಳಿರೋದಿಲ್ಲ, ನೇರವಾಗಿ ಪ್ರಶ್ನೆ ಇರುತ್ತೆ ಮತ್ತು ಪುಸ್ತಕದ ಹೆಸರು ಹೇಳ್ತೀನಿ ಸರ್, ಓಕೆನಾ?
ಹೇಳಿ ನೋಡೋಣ.
ಈ ಪುಸ್ತಕಗಳನ್ನು ನಾನು ಆರಿಸಿ ತೊಗೊಂಡು ಬಂದಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಪ್ರಿಂಟ್ ಮಿಸ್ಟೇಕ್ ಅಂತ ಒಂದು ಪೇಜ್ ಇದೆ ಸರ್, ಅವ್ರ ಕಡೆಯಿಂದ ಈ ಪುಸ್ತಕಗಳನ್ನು ಕೊಂಡ್ಕೊಂಡು ಬಂದಿದ್ದೀನಿ ನಿಮಗೆ, ಅಲ್ಲಿಂದ ಕೊಡ್ತೀನಿ ನಿಮಗೆ. ಏನಂದರೆ, ಗಂಡು ಎಷ್ಟು ಲಕ್ಷ ದುಡ್ಡು ಬೇಕಾದರೂ ತಪ್ಪಿಲ್ಲದೆ ಎಣಿಸ್ಬಿಡ್ತಾನೆ, ಆದರೆ ಕುಕ್ಕರ್ ಎಷ್ಟು ಸಲ ಕೂಗ್ತು ಅಂತ ಹೆಂಡತಿ ಹೇಳ್ದಾಗ ಕರೆಕ್ಟಾಗಿ ಎಣಿಸ್ಕೊಳಕ್ಕಾಗಲ್ಲ, ಕನ್ಫ್ಯೂಸ್ ಆಗ್ಬಿಡ್ತಾನೆ ಅಂತ. ಹಾಗಾಗಿ ನಿಮಗೆ ಸಿಗ್ತಾ ಇರೋ ಮೊದಲನೇ ಪುಸ್ತಕದ ಹೆಸರು ಮೂರನೇ ವಿಷಲ್ಲಿಗೆ ಸ್ಟೌವನ್ನು ಆರಿಸುವುದನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಹೇಗೆ.
ಹೇಗೆ?
ಇದಕ್ಕೆ ನಿಮಗೆ ಕೇಳ್ತಾ ಇರುವಂತಹ ಪ್ರಶ್ನೆ, ಸಾಮಾನ್ಯವಾಗಿ ಹೇಳ್ತಾರೆ ಗಂಡಸರಿಗೆ ಎಲ್ಲ ನೆನಪಿರುತ್ತೆ, ನಾವು ಹೇಳಿದ್ನೆ ಪದೇ ಪದೇ ಆರು ತಿಂಗಳಿಗೆ ಒಂದ್ಸಲಿ ನೆನಪಿಸ್ಬೇಕು ಅಂತ ಏನಿಲ್ಲ, ಅವ್ರಿಗೆ ಯಾವಾಗಲೂ ನೆನಪಿರುತ್ತೆ ಅಂತ ಒಂದು ಸಣ್ಣ ಜೋಕಿದೆ.
ಹ್ಞೂ
ಹಾಗೆ ನಿಮ್ಮ ಹೆಂಡತಿ ಹೇಳಿರೋದು ಯಾವತ್ತಾದರೂ ನೆನಪಿನಲ್ಲಿ ಇಟ್ಕೊಳ್ಳದೆ ಮರ್ತು ಬಿಟ್ಟು ಹೋಗಿರೋದು ನಿಮ್ಮ ಹೆಂಡತಿ ವಿಚಾರದಲ್ಲಿ, ಆಮೇಲೆ ಬೈಗುಳಗಳು ಕೇಳಿಸ್ಕೊಂಡಿರೋದು ಉಂಟಾ?
ಸರ್, ಪ್ರತಿದಿನ ಬಯಸ್ಕೋತಾ ಇರ್ತೀನಿ ಸರ್. ಬೆಳಗ್ಗೆ ಏಳ್ತಾ ಇದ್ದ ಹಾಗೆ ಅಷ್ಟೋತ್ತರ ಶುರುವಾಗುತ್ತೆ. ಯಾಕಂದರೆ ನಾವು ನಮ್ಮದೇ ಲೋಕದಲ್ಲಿ ವಿಹರಿಸ್ತಾ ಇರ್ತೇವೆ ಹೊರತು ನಾವು ಕುಟುಂಬದ ಒಂದು ಭಾಗ, ಕುಟುಂಬದ ಅಗತ್ಯಗಳಿಗೆ ಅನುಗುಣವಾಗಿ ನಡಿಬೇಕು ಅನ್ನೋದನ್ನು ಎಷ್ಟೋ ಸಂದರ್ಭದಲ್ಲಿ ಮರ್ತು ಬಿಟ್ಟಿರ್ತೇವೆ. ಹಾಗಾಗಿ ಬಯಸ್ಕೊಳ್ಳೋದಂತೂ ತಪ್ಪಲ್ಲ. ನಾವು ಗಂಡಸರೆಲ್ಲ ಸೇರ್ತು ಅಂತ ಹೇಳ್ತಂದರೆ ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ತೇವೆ, ತೀರ್ಮಾನಗಳನ್ನು ತಗೋಬೇಕು.
ಹ್ಮ್
ರಷ್ಯಾ ಅಮೆರಿಕ ಯಾರ ನೀತಿ ಸರಿ? ಭಾರತ ಪಾಕಿಸ್ತಾನದ ಮೇಲೆ ಯಾವ ರೀತಿ ಯುದ್ಧ ತಂತ್ರವನ್ನು ಹೂಡಬೇಕು? ಕನ್ನಡ ಸಾಹಿತ್ಯದಲ್ಲಿ ಯಾಕೆ ದೌರ್ಜನ್ಯ ಇತ್ತೀಚೆಗೆ ಸಾಹಿತ್ಯದಲ್ಲಿ ದೌರ್ಜನ್ಯ ಹೆಚ್ಚಾಗ್ತಾ ಇದೆಯಲ್ಲ ಯಾಕೆ? ನಮ್ಮ ಇಂಡಿಯನ್ ಕ್ರಿಕೆಟು ಗೆಲ್ಲಬೇಕಾದ್ರೆ ಯಾವ ತಂತ್ರಗಳನ್ನು ಬಳಸಬೇಕು? ಈ ರೀತಿ ಗಂಭೀರವಾಗಿ ಆಲೋಚನೆ ಮಾಡ್ತಿರ್ತೇವೆ. ಆದರೆ ಮಗನನ್ನು ಯಾವ ಶಾಲೆಗೆ ಸೇರಿಸ್ಬೇಕು, ಮನೆ ಯಾವಾಗ ಕಟ್ಟಿಸ್ಬೇಕು, ಸೈಟ್ ತಗೋಬಹುದಾ, ಯಾವ ಏರಿಯಾದಲ್ಲಿ ಚೆನ್ನಾಗಿರುತ್ತೆ, ಈ ಸಣ್ಣ ಪುಟ್ಟ ವಿಚಾರಗಳೆಲ್ಲ ನಾವು ಯಾಕೆ ಸರ್ ತಲೆ ಕೆಡಿಸ್ಕೊಳ್ಳೋಣ, ಅದು ಏನಿದ್ರೂ ಅಮ್ಮವರು ಬಿಟ್ಬಿಡ್ತೇವೆ. ಹಾಗಾಗಿ ಅನೇಕ ಸಂದರ್ಭಗಳಲ್ಲಿ ಬೈತಾನೇ ಇರ್ತಾರೆ, ಬೈಸ್ಕೋತಾನೇ ಇರ್ತೀವಿ. ಇದು ಇಬ್ಬರ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು.
ನಿಮ್ಮ ಉತ್ತರ ಸರಿಯಾಗಿದೆ, ನಿಮಗೆ ಸಿಗ್ತಾ ಇದೆ. ಮೂರನೇ ವಿಷಲ್ಲಿಗೆ ಸ್ಟೌವನ್ನು ಆರಿಸುವುದನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಹೇಗೆ ಈ ಪುಸ್ತಕ ನಿಮಗೆ ಸಿಗುತ್ತೆ ಸರ್. ನಿಮ್ಮ ಎರಡನೇ ಪ್ರಶ್ನೆ ಅದಕ್ಕೆ ಸಿಗ್ತಾ ಇದೆ ನಿಮಗೆ ಪುಸ್ತಕ ತಾಯಿಯಂತೆ ಮಗಳು ಬ್ಲೌಸಿನಂತೆ ಸೀರೆ ಅಂತ ಪುಸ್ತಕದ ಹೆಸರು. ಅದಕ್ಕೆ ನಿಮಗೆ ಕೇಳ್ತಾ ಇರುವಂತಹ ಪ್ರಶ್ನೆ, ನಿಮ್ಮ ಹೆಂಡತಿಗೆ ಯಾವತ್ತಾದ್ರೂ ಸೀರೆ ನೆರಿಗೆ ರೆಡಿ ಮಾಡಿಕೊಟ್ಟಿದ್ದೀರಾ?
ಸೀರೆ ನೆರಿಗೆ ಪ್ರತಿ ಸಮಾರಂಭಕ್ಕೆ ಹೋಗೋದಕ್ಕೆ ಮೊದಲು ನೆರಿಗೆ ಸರಿ ಮಾಡಿ ಕೊಟ್ಟೇ ಕೊಡ್ತೇನೆ. ಇದು ನನ್ನ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಸರ್, ಅದು ಎಂಥ ಸುಖ ಅನ್ನೋದು ಆ ನೆರಿಗೆ ಸರಿ ಮಾಡಿದವ್ರಿಗೆ ಗೊತ್ತದು, ನೋಡೋರಿಗೆಲ್ಲ, ಮಾಡಿದವರಿಗೆ ಗೊತ್ತು. ಆ ಸುಖವನ್ನು ಅನುಭವಿಸುವ ಅವಕಾಶವನ್ನು ಕಳ್ಕೊಳ್ಳಲ್ಲ.
ಅವರು ಹೇಳಿದಾರಾ ಸರ್, ನಿಮ್ಗೆ ಅಪ್ರಿಸಿಯೇಷನ್ ಕೊಟ್ಟಿದ್ದಾರಾ ಅಥವಾ ಮಾರ್ಕ್ಸ್ ಕೊಟ್ಟಿದ್ದಾರಾ, ತುಂಬ ಚೆನ್ನಾಗಿ ನೆರಿಗೆ ಹಿಡಿತೀಯ ನೀನು ಅನ್ನೋ ಥರ?
ಅಯ್ಯೋ, ಪ್ರತಿ ಸಲ ತಪ್ಪು ಹಿಡಿದು ಬಿಟ್ಟರೆ ಮುಗೀತು ಕತೆ.
ಹೌದಾ?
ಅವತ್ತು ಇಷ್ಟು ಸಲ ನಿನಗೆ ತರಬೇತಿ ಕೊಟ್ಟಿದ್ದೀನಿ, ಆದರೂ ನೀನು ಕಲ್ತ್ಕೊಂಡಿಲ್ವಲ್ಲ, ಎಂಥ ಪ್ರಾಣಿ ಮಹಾರಾಯ. ನಮ್ಮ ನಂಬಿಕೆ ಪ್ರಕಾರ ಏಳೇಳು ಜನ್ಮಗಳ ಮದುವೆ ಅಂತೆ, ಹಾಗಾಗಿ ಮುಂದಿನ ಜನ್ಮದಲ್ಲೂ ನಾನು ನಿನ್ನನ್ನೇ ಮದುವೆ ಆಗ್ತೇನೆ. ಈ ಜನ್ಮದಲ್ಲಿ ಏನೇನು ಕಲಿಸಿದ್ದೆ ಅದೆಲ್ಲ ನೆನಪಿಟ್ಕೊಂಡಿದೆಯೋ ಇಲ್ವೋ ಅನ್ನೋದನ್ನು ಪರೀಕ್ಷೆ ಮಾಡ್ತೇನೆ ನಾನು. ಹಾಗಾಗಿ ಚೆನ್ನಾಗಿ ಕಲ್ತ್ಕೋ, ನೆನಪಿಟ್ಕೋ, ಪದೇ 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 ಅಭ್ಯಾಸ ಮಾಡಬೇಕು. ಆದರೆ ಯಾರ್ದು ನನ್ನ ಸೀರೆ ನೆರಿಗೆ ಹಿಡದೆ ಅಭ್ಯಾಸ ಮಾಡಬೇಕು, ಈ ಥರ ಎಲ್ಲ ಹೇಳ್ಕೊಟ್ಟಿದ್ದಾರೆ ಸರ್, ಹೇಳ್ಕೊಟ್ಟಿದ್ದಾರೆ.
ಓಕೆ, ಈ ಪುಸ್ತಕ ಕೂಡ ನಿಮಗೆ ಸಿಗ್ತಾ ಇದೆ. ಪುಸ್ತಕದ ಹೆಸರು ತಾಯಿಯಂತೆ ಮಗಳು ಬ್ಲೌಸಿನಂತೆ ಸೀರೆ. ಈ ಪುಸ್ತಕ ನಿಮ್ಮದಾಗಿದೆ. ನಿಮಗೆ ಮುಂದಿನ ಪುಸ್ತಕ, ಪುಸ್ತಕದ ಹೆಸರು ಭಗ್ನ ಪ್ರೇಮಿಗಳಿಗಾಗಿ ಭಗವದ್ಗೀತೆ ಅಂತ. ನಿಮ್ಮಿಂದ ಯುವ ಪ್ರೇಮಿಗಳಿಗೆ ಎರಡು ಹಿತವಚನ.
ಭಗ್ನ ಪ್ರೇಮ, ಒಡೆದಿದೆ ಹೃದಯ, ಒಳ್ಳೆ ಫೆವಿಕಾಲ್ ಸಿಗುತ್ತೆ, ಸೇರಿಸಿ ಅಂಟಿಸ್ಕೊಳ್ಳಿ, ಮುಂದುವರಿ. ಆ ಭಗವದ್ಗೀತೆ ನೀವೇ ಅವಕಾಶ ಕೊಟ್ಟರೆ ನಾನೇ ಬರಿತೀನಿ. ಭಗ್ನ ಪ್ರೇಮಿಗಳಿಗಾಗಿ ಭಗವದ್ಗೀತೆ ಅಂದರೆ ನನ್ನಂತಹ ಭಗ್ನ ಪ್ರೇಮಿ ಮತ್ತೊಬ್ಬ ಇಲ್ಲವೇ ಇಲ್ಲ. ರೇಖಾ, ರಾಖಿ, ಹೇಮಮಾಲಿನಿ ಎಲ್ಲರನ್ನೂ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಆ ಭಗವದ್ಗೀತೆ ಬೇಕಾದರೆ ನಾನೇ ಬರೆದು ಕೃಷ್ಣನ ಹಾಗೆ ಬೋಧಿಸೋದಕ್ಕೂ ಸಿದ್ಧ.
ನಿಮ್ಮ ಹೆಂಡತಿಗಾಗಿ ಒಂದು ಪ್ರೇಮ ಕವಿತೆ ಹೇಳ್ಬೋದಾ ಸರ್?
ಹೆಂಡತಿಗಾಗಿ ಪ್ರೇಮ ಕವಿತೆ, ಪ್ರೇಯಸಿಗಾಗಿ ಎಂದಿದ್ರೆ ಥಟ್ ಅಂತ ಬಂದ್ಬಿಟ್ಟಿರೋದು. ಹೆಂಡತಿಗಾಗಿ ಅಂತ ಎಚ್ಚರಿಕೆ ಕೊಟ್ಟಿದ್ದೀರಿ, ಹಾಗಾಗಿ ಯೋಚನೆ ಮಾಡಿ ಕವಿತೆನ ಹೇಳಬೇಕಾಗುತ್ತೆ.
ನಿಮ್ಮಲ್ಲಿ ಬರೀ ಕಥೆ ಇದೆ ಅನ್ಕೊಂಡೆ ಸರ್ ನಾನು, ರಸಿಕತೆನೂ ಇದೆ.
ರಸಿಕಥೆನೂ ಇದೆ ಸರ್.
ಅದೇ.
ಇರುಳಲ್ಲಿ ಹೊರಗೆ ಬಾರದಿರು, ಇರುಳಲ್ಲಿ ಒಬ್ಬಳೇ ಹೊರಗೆ ಬಾರದಿರು, ಜನ ದೀಪ ಹಚ್ಚುವುದನ್ನೇ ಮರೆತಾರೋ.
ಆಹಾ.
ಅಷ್ಟೊಂದು ಚಂದ್ರನ ಹಾಗೆ ಬೆಳದಿಂಗಳ ಹಾಗೆ ಪೂರ್ತಿ ಬೆಳಕನ್ನು ಹರಿಸ್ತಾ ಬಂದರೆ ಜನ ಮನೇಲಿ ದೀಪ ಹಚ್ಚಿದೆ ಆಹಾ ಅಂತ ಬೆಳಕು ಹರಿಸೋಕೆ, ಬೆಳಕಿನ ಕಡೆಗೆ ನಡೆಯೋಕೆ ಶುರು ಮಾಡಿದ್ರೆ ಕಷ್ಟ ಆಗುತ್ತೆ.
ದೀಪವಿರದ ಲೋಕದಲ್ಲಿ ಇವಳ ಕಣ್ಣೇ ಬೆಳಕು.
ಓಹೋ, ಇದನ್ನ ಹೇಳಿದ್ರಾ ನಿಮ್ಮ ವೈಫ್ಗೆ?
ಹೇಳಿದ್ದೀನಿ ಸರ್.
ಹಾ.
ಆವಾಗ
ನಿಮಗೆ ಸಿಗ್ತಾ ಇರೋ ಮುಂದಿನ ಪುಸ್ತಕ ಪೆಟ್ರೋಲ್ ಬಂಕ್ ಎದುರು ಪಟಾಕಿ ಹಚ್ಚುವುದು ಹೇಗೆ ಮತ್ತು ಇನ್ನಿತರ ಪರಿಸರ ತಜ್ಞರ ಸಲಹೆಗಳು ಅಂತ. ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ಕಾಲೇಜ್ ಡೇಸು ಅಥವಾ ಶಾಲಾ ದಿನಗಳಲ್ಲಿ ನೀವು ಮಾಡಿರುವಂತಹ ಚೇಷ್ಟೆಗಳು ಅಥವಾ ತರಲೆಗಳು ಯಾವುದಾದ್ರೂ ಎರಡು ಹೇಳ್ಬೋದಾ?
ಚೇಷ್ಟೆಗಳು ಮಾಡಿದ್ದು ಒಂದೇ ಒಂದು, ಮೇಜಿನ ಕೆಳಗೆ ಪಟಾಕಿ ಇಟ್ಟು ಹಚ್ಚಿದ್ದು. ಒಬ್ಬ ಅಧ್ಯಾಪಕರು ಇದ್ದರು, ಪಾಠ ಚೆನ್ನಾಗಿ ಮಾಡ್ತಿರ್ಲಿಲ್ಲ, ಅದು ನಮಗೆ ಬೇಸರ. ಮತ್ತು ತುಂಬ ಸಿಡುಕೋರು. ಹಾಗಾಗಿ ಏನಾದರೂ ಮಾಡಬೇಕು ಇವರಿಗೆ ಅಂತ ಹೇಳಿ ಒಂದು ಟೈಮ್ ಬಾಂಬ್ ರೂಪಿಸಿದ್ವಿ.
ಅಯ್ಯಯ್ಯೋ.
ಟೈಮ್ ಬಾಂಬ್ ಏನು ಹಾಗಂದರೆ, ಒಂದು ದೊಡ್ಡ ಆನೆ ಪಟಾಕಿ ತೊಗೊಂಡ್ವಿ, ಮುಂದಿನ ಬತ್ತಿ ತೆಗೆದ್ವಿ, ಒಂದು ಊದು ಬತ್ತಿ ಹಚ್ಚಿದ್ವಿ.
ಹಾಂ.
ಇಲ್ಲಿ ಕಿಡಿ ಉರಿತಾ ಉರಿತಾ ಇದೆ, ಇಲ್ಲಿ ಬತ್ತಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಉರಿಯುವಷ್ಟೊತ್ತು ದೂರದಲ್ಲಿ ಆ ಬತ್ತಿಯನ್ನು ಸೇರಿಸಿ ಇಟ್ವಿ. ಗಂಭೀರವಾಗಿ ಎಲ್ಲರೂ ಕೂತಿದ್ದಾರೆ. ಮೇಷ್ಟ್ರಿಗೆ ಆಶ್ಚರ್ಯ ಆಗಿತ್ತೋ ಏನೋ, ಪ್ರತಿದಿನ ತರಲೆ ಮಾಡೋ ಹುಡುಗರು ಯಾಕಪ್ಪ ಇಷ್ಟು ಗಂಭೀರವಾಗಿ ಕೂತಿದ್ದಾರೆ ಅಂತ ಆಶ್ಚರ್ಯ ಆಯಿತೋ ಏನೋ ಗೊತ್ತಿಲ್ಲ. ಆದರೆ ಪಾಠ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ಢಬ್ ಅಂತ ಮೇಜಿನ ಒಳಗೆ ಇತ್ತಲ್ಲ, ಅದು ಢಬ್ ಅಂತ ಹೊಡೆದ ರಭಸಕ್ಕೆ ಆ ಮೇಜು ಅಲಗಿ ಆ ಬಾಗಿಲು ತೆಕ್ಕೊಂಡು ಆ ಎಂತಹ ಆಘಾತ ಆಯಿತು ಅಂದರೆ, ತಮಾಷೆ ಅಂತ ಅನ್ನಿಸಿದ್ದು ನಿಜ, ಮಾಡಿದ್ದೆಲ್ಲ ನಿಜ, ಆದರೆ ಆಮೇಲೆ ಸ್ವಲ್ಪ ಬೇಸರ ಆದದ್ದೂ ನಿಜ.
ಬೇಸರ.
ಆದರೆ ಏನು ಮಾಡೋದು, ಹುಡುಗರು ಅಂತ ಸೇರಿಕೊಂಡಾಗ ಬಹುಮತಕ್ಕೆ ಅಲ್ಲಿ ಅವಕಾಶ ಇರುತ್ತೆ, ಹಾಗಾಗಿ ಅನಿವಾರ್ಯವಾಗಿ ಸೇರ್ಕೋಬೇಕಾಗುತ್ತೆ ಅವ್ರ ಜೊತೆ.
ನಿಮ್ಮ ಉತ್ತರದಲ್ಲಿ ಒಂದು ಬೇಸರ ಕಾಣ್ತಿರೋದ್ರಿಂದ ಈ ಪುಸ್ತಕ ನನ್ನಲ್ಲೇ ಉಳೀತು ಸರ್.
ಆ ಬೇಸರವನ್ನು ತೆಗೆದು ಬಿಡ್ತೇನೆ, ಬೇಕಾದರೆ ವಾಪಸ್ ತಗೋತೇನೆ.
ಓಕೆ, ನಿಮಗೆ ಮುಂದಿನ ಪುಸ್ತಕ ಸರ್, ಪುಸ್ತಕದ ಬದನೆಕಾಯಿಯಿಂದ ತಯಾರಿಸಬಹುದಾದ ರುಚಿಕರ ಖಾದ್ಯಗಳು ಅಂತ. ಪುಸ್ತಕದ ಬದನೆಕಾಯಿಯನ್ನು ಅಂತಾರೆ, ನೀವು ಪುಸ್ತಕದ ಬದನೆಕಾಯ?
ಹಾಂ, ಕೆಲವು ಸಲ ಹೌದು, ಕೆಲವು ಸಲ ಇಲ್ಲ.
ಸೊ ನಿಮಗೆ ಪ್ರಶ್ನೆ, ನಿಮ್ಮ ಹೆಂಡತಿಗೆ ಯಾವತ್ತಾದರೂ ಅಡುಗೆ ಮಾಡಿಕೊಟ್ಟಿದ್ದೀರಾ?
ಇಲ್ಲ ಸರ್, ಅವಕಾಶ ಸಿಕ್ಕಿಲ್ಲ ಇದುವರೆಗೂ. ಅಡುಗೆ ಮಾಡಿ ಬಡಿಸುವಂಥ ಭಾಗ್ಯ ಇದುವರೆಗೂ ನನ್ನ ಪಾಲಿಗೆ ಬಂದಿಲ್ಲ.
ಇದು ಅವ್ರ ಭಾಗ್ಯನ ನಿಮ್ಮ ಭಾಗ್ಯನ ಅಂತ?
ಇಬ್ಬರ ಭಾಗ್ಯವೂ ಆಗಿರ್ಬೋದು. ತಿಂದ ಮೇಲೆ ಅದರ ಪ್ರಯೋಗ ನನ್ನ ಮೇಲೇ ತಿರುಗಿ ಬಿದ್ದರೆ ಆ ಪಾತ್ರೆ ಸಮೇತ ಅಂತಹ ಭಾಗ್ಯ ಬಂದಿಲ್ಲ.
ಹ್ಮ್. ಮುಂದಿನ ಪುಸ್ತಕ ಕನ್ನಡ ನೆಲದಲ್ಲಿ ಮರುಜನ್ಮ ಪಡೆಯಲು ಮಾಡಬೇಕಾದ ಪುಣ್ಯ ಕಾರ್ಯಗಳು. ಯಾವ್ದಾದ್ರು ಎರಡು ಹೇಳಿ.
ಕನ್ನಡ ಭಾಷೆಯನ್ನು ತಪ್ಪಿಲ್ಲದ ಹಾಗೆ ಮಾತನಾಡಿ, ಕಾಗುಣಿತ ದೋಷ ಇಲ್ಲದೇ ಇರೋ ಹಾಗೆ ಬರೀರಿ. ಹಾಗೂ ಹ್ರಸ್ವ, ದೀರ್ಘ, ಅಲ್ಪ ಪ್ರಾಣ, ಮಹಾಪ್ರಾಣಗಳನ್ನು ಲೆಕ್ಕಕ್ಕೆ ತಗೊಂಡು ಕನ್ನಡ ಭಾಷೆಯನ್ನು, ಕನ್ನಡ ಪಠ್ಯವನ್ನು ಓದಿ. ಆಮೇಲೆ ಕೃತಜ್ಞತೆ. ಈ ಭೂಮಿಯಲ್ಲಿ ಹುಟ್ಟಬೇಕಾದರೆ ಎಲ್ರಿಗೂ ಸಾಧ್ಯ ಇಲ್ಲ. ಪೂರ್ವಜನ್ಮದ ಪುಣ್ಯ ಇದ್ರೇ ಈ ನೆಲದಲ್ಲಿ ಹುಟ್ಟಲಿಕ್ಕೆ ಸಾಧ್ಯ.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಹಾಗಾಗಿ ಕನ್ನಡದ ಬಗ್ಗೆ ಅದಮ್ಯ ಪ್ರೀತಿ ಒಂದು, ಎರಡನೇದು ಕನ್ನಡ ಭಾಷೆಯನ್ನು ತಪ್ಪಿಲ್ಲದ ಹಾಗೆ ಮಾತಾಡು, ಎರಡೇ.
ಮುಂದಿನ ಪುಸ್ತಕ ಇಂಡಿಕೇಟರ್ ಹಾಕದೆ ಬದುಕಿನಲ್ಲಿ ತಿರುವುಗಳನ್ನು ಪಡೆದುಕೊಳ್ಳುವುದು ಹೇಗೆ ಅಂತ ಪುಸ್ತಕದ ಹೆಸರು. ಈ ಪುಸ್ತಕಕ್ಕಾಗಿ ನಿಮಗೆ ಪ್ರಶ್ನೆ, ನೀವು ನಿಮ್ಮ ಹೆಂಡತಿಗೆ ಹೇಳಿರುವಂತಹ ಮೂರು ಸುಳ್ಳುಗಳು.
ಹೆಂಡತಿಗೆ ಹೇಳಿರುವಂಥ ಮೂರು ಸುಳ್ಳುಗಳು. ಇವತ್ತು ಅಡುಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗೋಯ್ತು, ಇದು ಮೊದಲನೇದು. ಎರಡನೇದು, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ನೀನು ಅಡುಗೆನ ಅಂತ ಒಂದು ಪಾಸಿಟಿವ್ ಆಗಿ ಹೇಳೋದು. ಯಾಕಂದರೆ ಈಗ ಮಾಡಿರೋದು ಅಷ್ಟು ಚೆನ್ನಾಗಿಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಹೇಳೋದು. ಅದನ್ನು ನೀನು ಮನಸ್ಸು ಮಾಡಿದ್ರೆ ಇನ್ನೂ ಚೆನ್ನಾಗಿ ಅಡುಗೆ ಮಾಡ್ಬೋದು. ಹಾಗೆಯೇ ಆ ಟಿ ವಿನಲ್ಲೆಲ್ಲ ಏನೇನೋ ತೋರಿಸ್ತಾರೆ, ಯಾಕಪ್ಪ ಪ್ರಯೋಗಗಳು ಮಾಡ್ತಾರೆ, ಅಪ್ಪ ಅದನ್ನು ಮಾತ್ರ ನೀನು ಮಾಡಬೇಡ.
<laughs> ಮುಂದಿನ ಪುಸ್ತಕ, ಈ ಪುಸ್ತಕದ ಹೆಸರು ಈ ಸಲ ಕಪ್ ನಮ್ದೇ ಮತ್ತು ಇನ್ನಿತರ ಕಾಲ್ಪನಿಕ ಕಥೆಗಳು ಅಂತ. I P L ನೋಡ್ತೀರಾ ನೀವು?
ನೋಡ್ತೀನಿ.
ಸೊ ನಿಮ್ಮ ಪ್ರಕಾರ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಹೆಸರು ವೈರಲ್ ಆಗಿತ್ತು, ಬೆಂಗಳೂರು ತಂಡದ ಕೆ ಜಿ ಎಫ್ ಇವ್ರು ಮೂರು ಜನ ಅಂತ. ಆ ಕೆ ಜಿ ಎಫ್ ಅಂದ್ರೆ ಯಾರ್ಯಾರು?
ಕಿಂಗ್ ಕೊಹ್ಲಿನ ಮೊದಲನೇದು. ಜಿ ಎಫ್, ಎಫ್ ಯಾರು?
ಜಿ ಯಾರು?
ಆಯ್ಕೆಗಳು ಕೊಡಿ.
ಹ. ಆಯ್ಕೆಗಳು ನೇರವಾಗಿ ಕೊಡೋದಿಲ್ಲ, ಉತ್ತರನೇ ಹೇಳ್ಬಿಡ್ತೀನಿ. ನೀವು ಆಯ್ಕೆಗಳು ಕೇಳಿದ್ದು ನಕಾರಾತ್ಮಕ ತಂತ್ರ ಸರ್, ಅವಕಾಶ ಇಲ್ಲ ಅದಕ್ಕೆ.
ಓಹೋ, ಮೊದಲೇ ಹೇಳಿದ್ರಿ ಅಲ್ವಾ?
K for Kohli sir, G for Glenn Maxwell, F for Faf du Plessis.
ಓಹೋ, ಹಳಬರು ನೀವು. ಈಗಿನ ಕಾಲದವ್ರು ಕೇಳಿ ಸರ್, ಹಳೆ ಕಾಲದ್ದೆಲ್ಲ ಕೇಳ್ತೀರಲ್ಲ, ಔಟ್ಡೇಟೆಡ್.
Outdated sir ನಾವು. <laughs> ಮುಂದಿನ ಪುಸ್ತಕ. ಸೊ ಈ ಉತ್ತರ ತಪ್ಪು ಕೊಟ್ಟಿದ್ದಕ್ಕೆ ಈ ಸಲ ಕಪ್ ನಮ್ದೇ ಮತ್ತು ಇನ್ನಿತರ ಕಾಲ್ಪನಿಕ ಕಥೆಗಳು ಪುಸ್ತಕ ನನ್ನಲ್ಲೇ ಉಳಿಯಿತು. ಈಗ ಮುಂದಿನ ಪ್ರಶ್ನೆ ಇದಕ್ಕೆ ಸಿಗ್ತಾ ಇದೆ ನಿಮಗೆ ಈ ಪುಸ್ತಕ. ಪುಸ್ತಕದ ಹೆಸರು ಬಸ್ ಕಂಡಕ್ಟರ್ಗಳ ಬಾಯಲ್ಲಿ ಸ್ಥಳನಾಮಾವಳಿಗಳು ಅಂತ. ಒಂದು ನಿಮಿಷದ ಸಮಯದಲ್ಲಿ ಬೆಂಗಳೂರಿನ ಎಷ್ಟು ಏರಿಯಾಗಳ ಹೆಸರು ನೀವು ಹೇಳ್ಬೋದು ಅಂತ. ನಿಮ್ಮ ಸಮಯ ಶುರು ಆಗತ್ತೆ.
ಹಾಂ, Malleshwara, Srirampura, Kodandaramapura, Seshadripura, Rajajinagar, Vijayanagara, Jayanagar, J P Nagar.
ಈಗ
ಸಾಕು ಸರ್.
<laughs> ಸೊ ನೀವು ನಿಮ್ಮ ಹೆಂಡತಿಯನ್ನು ಕರ್ಕೊಂಡು ಓಡಾಡಿರೋ ಎಲ್ಲ ಪ್ಲೇಸ್ಗಳು ಹೇಳಿದ್ರ?
ಹಾಂ, ಇಷ್ಟೂ ಸ್ಥಳಗಳಿಗೆ ಓಡಾಡಿದ್ದೇನೆ.
ಬಸ್ ಕಂಡಕ್ಟರ್ಗಳ ಬಾಯಲ್ಲಿ ಸ್ಥಳನಾಮಾವಳಿಗಳು ಪುಸ್ತಕ ನಿಮಗೆ ಸಿಗ್ತಾ ಇದೆ. ಒಟ್ಟಾರೆ ಈ ಪುಸ್ತಕಗಳನ್ನೆಲ್ಲ ನೀವು ಪಡ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಇದರ ಜೊತೆಗೆ ಒಂದು ವಿಶೇಷವಾದ ಪುಸ್ತಕ ಇದೆ ಸರ್ ನಮ್ಮಲ್ಲಿ, ತುಂಬ ವಿಚಾರಗಳನ್ನು ಇಟ್ಕೊಂಡಿರುವಂತಹ ಮತ್ತೊಂದು ಪುಸ್ತಕ. ನಾವು ಇಷ್ಟೊತ್ತು ಮಾಡಿದ್ದು ತಮಾಷೆಗಾಗಿ, ಈಗ ನಿಜವಾಗ್ಲೂ ಒಂದು ಪುಸ್ತಕ ಕೊಡ್ತಾ ಇದ್ದೀನಿ ಸರ್, ಸರಿಗನ್ನಡಂ ಗೆಲ್ಗೆ ಅಂತ.
ಸರಿಗನ್ನಡಂ ಗೆಲ್ಲಿಗೆ, ಸಿರಿಗನ್ನಡಂ ಗೆಲ್ಗೆ ಅಂತಲೂ ಮತ್ತೊಂದು ಪುಸ್ತಕ ಬರೀಬೇಕು.
ಹಾಂ, ಹೌದು ಹೌದು. ತಪ್ಪಾಗೋದು ದೊಡ್ಡ ವಿಷಯ ಅಲ್ಲ, ತಿದ್ಕೊಳ್ಳೋದು ಸಣ್ಣ ವಿಷಯವೂ ಅಲ್ಲ. ರಘು ಅಪಾರ ಅವರು ಬರೆದಿರುವಂತಹ ಪುಸ್ತಕ. ಕಲರ್ಸ್ ಕನ್ನಡದಲ್ಲಿ ಕನ್ನಡತಿ ಅಂತ ಧಾರಾವಾಹಿ ಬರ್ತಿತ್ತು. ಆ ಧಾರಾವಾಹಿ ಮುಗಿದ ಮೇಲೆ ಕನ್ನಡ ಕ್ಲಾಸ್ ಅಂತ ಬರ್ತಿತ್ತು. ಕನ್ನಡ ಪದ ಪ್ರಯೋಗಗಳನ್ನು ಹೇಗೆ ಮಾಡಬೇಕು, ಆ ಪದಗಳು ಎಲ್ಲಿ ಹುಟ್ಟಿತು, ಅದರ ಮೂಲ ಏನು, ಈ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ. ಇದನ್ನು ನಿಮಗೆ ಕೊಟ್ಟರೆ ಅದಕ್ಕೊಂದು ಗೌರವ, ನಿಮಗೆ ಕೊಡೋದೇ ಒಂದು ಗೌರವ ಸರ್ ಈ ಪುಸ್ತಕ. ಈ ಪುಸ್ತಕ ನಿಮಗೋಸ್ಕರ ಸರ್.
ತುಂಬ ತುಂಬ ಸಂತೋಷ. ಈ ಪುಸ್ತಕವನ್ನು ಓದಿದ್ದೇನೆ, ತುಂಬ ಖುಷಿ ಕೊಟ್ಟಿದೆ. ಹಾಗೆಯೇ ನನ್ನ ತಿಳಿವನ್ನು ಹೆಚ್ಚಿಸಿದೆ. ನಾನು ಮಾಡ್ತಾ ಇದ್ದಂಥ ಕೆಲವು ತಪ್ಪು ಪ್ರಯೋಗಗಳನ್ನು ಓದಿ ಸರಿಪಡಿಸ್ಕೊಂಡಿದ್ದೇನೆ. ಹಾಗಾಗಿ ಈ ಪುಸ್ತಕವನ್ನು ಶಿಫಾರಸು ಮಾಡ್ತೇನೆ. ಯಾರಿಗಾದರೂ ಕನ್ನಡ ಭಾಷೆಯ ಮೇಲೆ ಗೌರವ ಇದ್ದು ಆ ಭಾಷೆಯ ಗೌರವವನ್ನು ಕಾಪಾಡಬೇಕು ಅಂತ ಆಸೆ ಇದ್ದರೆ, ತಪ್ಪುಗಳನ್ನು ಮಾಡಬಾರ್ದು ಅಂತ ಇಷ್ಟ ಇದ್ದರೆ ದಯವಿಟ್ಟು ಈ ಪುಸ್ತಕವನ್ನು ಓದಿ. ಈ ಪುಸ್ತಕ ಓದೋದಕ್ಕೊಂದು ವಿಧಾನ ಇದೆ.
ಎಲ್ಲ
ಕಾದಂಬರಿ ಹಾಗೆ ಮೊದಲನೇ ಪುಟದಿಂದ ಹಿಡಿದು ಕೊನೆ ಪುಟದವರೆಗೂ ಓದಬೇಡಿ. ದಿನಕ್ಕೆ ಒಂದೇ ಶಬ್ದ, ಒಂದು ದಿನಕ್ಕೆ ಒಂದೇ ಶಬ್ದ.
ಒಂದು ಶಬ್ದ
ಪೆಪ್ಪರ್ಮೆಂಟನ್ನು ನುಂಗ್ಬಿಡ್ತೀವ ನಾವು? ನುಂಗಲ್ಲ. ಪೆಪ್ಪರ್ಮೆಂಟನ್ನು ಬಾಯಲ್ಲಿ ಇಟ್ಕೊಂಡು ಚಪ್ಪರಿಸ್ತಾ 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 ಅದರ ರುಚಿಯನ್ನು ಆಸ್ವಾದಿಸ್ತೇವೆ. ಹಾಗೆ ಒಂದು ಶಬ್ದ ತಗೊಂಡು ಅದರ ಅರ್ಥವನ್ನು ಇಡೀ ದಿನ ಮನನ ಮಾಡಬೇಕು. ನಮ್ಮದೇ ಆದ ವಾಕ್ಯಗಳಲ್ಲಿ ಪ್ರಯೋಗ ಮಾಡಬೇಕು. ಆ ಶಬ್ದದ ಅರ್ಥವನ್ನು ಯಾವ ಕಾಲಕ್ಕೂ ಮರೀದೇ ಇರೋ ಹಾಗೆ ಮನಸ್ಸಲ್ಲಿ ಅಚ್ಚೊತ್ತಬೇಕದು ಸದಾ ಕಾಲಕ್ಕೂ. ಆ ರೀತಿ ಮನನ ಮಾಡ್ತು ಅಂದರೆ ಯಾವತ್ತಿಗೂ ಮರೆಯಲ್ಲ. ಅಪಾರ ಅವರನ್ನು ಅಭಿನಂದಿಸಬೇಕಾಗುತ್ತೆ. ಈ ಪುಸ್ತಕವನ್ನು ನನಗೆ ಕೊಟ್ಟಿದ್ದೀರಿ. ನಾನು ಈ ಪುಸ್ತಕದ ಮಹತ್ವವನ್ನು ಮತ್ತಷ್ಟು ಮತ್ತಷ್ಟು ಜನರಿಗೆ ಹೇಳೋಕ್ಕೆ ಪ್ರಯತ್ನ ಪಡ್ತೇನೆ. ಅಭಿನಂದನೆಗಳು.
ಒಂದು ಓದ್ಬೋದಾ ಸರ್ ಇದರಲ್ಲಿ ಯಾವ್ದಾದ್ರು ಒಂದು?
ಹೆಣ್ಣು ಕೋಳಿಯನ್ನು ಹೆಂಟೆ ಅಂತೀವಿ, ಗಂಡು ಕೋಳಿಯನ್ನು ಹುಂಜ ಅಂತೀವಿ. ಅದೇ ಥರ ಹಸು ಹೋರಿ ಅಂತ ಬೇರೆ ಬೇರೆ ಹೆಸರಿವೆ. ಹೆಣ್ಣು ಸಿಂಹವನ್ನು ಸಿಂಹಿಣಿ ಅಂತೀವಿ, ಹೆಣ್ಣು ಹಾವನ್ನು ನಾಗಿಣಿ ಅಂತೀವಿ, ಗಂಡು ಮೇಕೆಯನ್ನು ಹೋತ ಅಂತೀವಿ. ಹಾಗಂತ ಈ ಗೌರವ ಎಲ್ಲ ಪ್ರಾಣಿಗಳಿಗೂ ಇಲ್ಲ.
ನಾಯಿ, ಕೋತಿ, ಹುಲಿ, ಬೆಕ್ಕುಗಳಿಗೆಲ್ಲ ಹೆಣ್ಣಾದರೂ ಗಂಡಾದರೂ ಒಂದೇ ಹೆಸರು. ಆದರೆ ಕೆಲವು ಊರಲ್ಲಿ ಗಂಡು ಕೋತಿಗೆ ಗಡವ ಅಂತಾರೆ, ಹಾಗೆ ಗಂಡು ಬೆಕ್ಕಿಗೆ ಮಾಳಬೆಕ್ಕು ಅಂತಾರೆ, ಹೆಣ್ಣು ಬೆಕ್ಕಿಗೆ ಪುಚ್ಚೆ, ಗಂಡಿಗೆ ಕಂಠಪುಚ್ಚೆ ಅನ್ನೋ ಹೆಸರು ಇವೆ. ನಾಯಿಗೂ ಬೊಗ್ಗ ಬೊಗ್ಗಿ ಅನ್ನುವ ಪ್ರತ್ಯೇಕ ಹೆಸರಿವೆ. ಆದರೂ ಬಹುತೇಕ ಪ್ರಾಣಿಗಳಿಗೆ ಒಂದೇ ಹೆಸರು. ನೋಡಲು ಬೇರೆ ಬೇರೆ ಕಂಡರೆ ಮಾತ್ರ ಹೆಸರು ಬೇರೆ ಬೇರೆ ಇರುತ್ತೆ ಅಂತೀರಾ? ನಿಮ್ಮ ಲಾಜಿಕ್ಕು ಒಂಥರ ಸರಿ, ಹೀಗೆ ಹೇಳ್ತಾರೆ ಅಪಾರ.
ಧನ್ಯವಾದ ಅಪಾರ ಸರ್, ಧನ್ಯವಾದ ನಿಮಗೆ ಈ ಪುಸ್ತಕಕ್ಕೆ. Thank you sir.
ಸಿನಿಮಾಗಳಿಂದ ಆಫರ್ ಬಂದಿದೆ. ಒಂದೆರಡು ಮೂರು ಚಿತ್ರಗಳಲ್ಲೂ ಪುಟ್ಟ ಪಾತ್ರಗಳನ್ನು ಮಾಡಿದ್ದೇನೆ. ಅದಕ್ಕಿಂತ ಮಿಗಿಲಾಗಿ ಧಾರಾವಾಹಿಗಳಿಂದ ಬಂದಿದೆ. ಸ್ಥಿತಿ ಬೆಳಕು ಬೆಳಕು, ಎಲ್ಲೆಲ್ಲೂ ಬೆಳಕು, ಬೆಳಕಿನ ಹಿಂದೆ ಕಾರ್ಮೋಡ, ಕಪ್ಪು ಕಾರ್ಮೋಡ, ಅಡವೆಯಾಕಾರದ ಕಾರ್ಮೋಡ. ಹಲೋ ಎಲ್ಲರೂ ಕೇಳ್ತಾ ಇದ್ದೀರಾ? ಕೀರ್ತಿ ಎನ್ ಟಿ ಕಾರ್ಯಕ್ರಮ ಈಗ ತಾನೇ ಆರಂಭವಾಗ್ತಾ ಇದೆ. ನೀವು ಅಯ್ಯೋ ಯಾಕ್ರಿ ಇಷ್ಟೊಂದು ಹೆದರ್ಕೊಂಡು ಕೂತಿದ್ದೀರಿ? ನೀವು ಬನ್ನಿ ಒಂದ್ಸಲ ನಮ್ಮ ಕೀರ್ತಿಯವರ ಇ ಎನ್ ಟಿ ಕ್ಲಿನಿಕ್ಗೆ. ವಾರ್ತೆಗಳು, ಪ್ರದೇಶ ಸಮಾಚಾರ. ಇಂದು ಸಂಜೆ ಕೀರ್ತಿ ಇ ಎನ್ ಟಿ ಕ್ಲಿನಿಕ್ಕಲ್ಲಿ ಡಾಕ್ಟರ್ Naa Someshwar ಅವರು ಬಂದಿದ್ದರು. ಹಾಗಾಗಿ ಕಾರ್ಯಕ್ರಮವನ್ನು ಅರ್ಧಕ್ಕೆ ನಿಲ್ಲಿಸಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಉಂಟಾಯಿತು.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.